ಕೊಪ್ಪಳ ಜಿಲ್ಲೆಯ ಕಾರಟಗಿ ಜೆಪಿ ನಗರದ ಅಂಗನವಾಡಿಗೆ ಭೇಟಿ ನೀಡಿದ್ದ ಸಚಿವರು ಕನ್ನಡದಲ್ಲಿ ಶುಭವಾಗಲಿ ಎಂದು ಬರೆಯಲು ಪರದಾಡಿದ್ದರು. ಬಳಿಕ ಬೆಂಬಲಿಗರ ಸಹಾಯದೊಂದಿಗೆ ಸರಿಯಾಗಿ ಬರೆದಿದ್ದರು. ಈ ಕುರಿತು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದ್ದು, ಈ ಬಗ್ಗೆ ಸಚಿವ ಶಿವರಾಜ್ ತಂಗಡಗಿ ಕಿಡಿ ಖಾರವಾಗಿ ಪ್ರತಿಕ್ರಿಯಿಸಿ ಮತ್ತೊಮ್ಮೆ ಸುದ್ದಿಯಾಗಿದ್ದಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಿಗೆ ಕನ್ನಡ ಬರೆಯಲು ಬರೋಲ್ಲ ಎಂಬ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ತೀವ್ರ ಟ್ರೋಲ್ ಆದ ಬಗ್ಗೆ ಮಾತನಾಡಿದ್ದಾರೆ. ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನ ಸೂಳೇಕಲ್ನಲ್ಲಿ ಮಾತನಾಡಿರುವ ಅವರು, ನಾನು ಬಿಎಸ್ಸಿ ಪದವೀಧರ, ಕನ್ನಡ ಬರೆಯಲು ಬರದೇ ಇರುವಷ್ಟು ದಡ್ಡ ನಾನಲ್ಲ, ಪೂರ್ತಿ ಬರೆಯುವವರೆಗೂ ಕಾಯುವ ತಾಳ್ಮೆ ಇಲ್ಲದವರು ವಿಡಿಯೋವನ್ನ ಹರಿಬಿಟ್ಟಿದ್ದಾರೆ ಎಂದು ಸ್ಪಷ್ಟೀಕರಣ ನೀಡಿದ್ದಾರೆ. ಕೊಪ್ಪಳ ಜಿಲ್ಲೆಯ ಕಾರಟಗಿ ಜೆಪಿ ನಗರದ ಅಂಗನವಾಡಿಗೆ ಭೇಟಿ ನೀಡಿದ್ದ ಸಚಿವರು ಕನ್ನಡದಲ್ಲಿ ಶುಭವಾಗಲಿ ಎಂದು ಬರೆಯಲು ಪರದಾಡಿದರು. ಬಳಿಕ ಬೆಂಬಲಿಗರ ಸಹಾಯದೊಂದಿಗೆ ಸರಿಯಾಗಿ ಬರೆದಿದ್ದರು. ಈ ಕುರಿತು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದ್ದು ವೈರಲ್ ಆಗಿದೆ.
ಸರಿಗ ಅಲ್ಲ ರೀ, ನಾನೊಬ್ಬ ಡಿಗ್ರಿ ಓದ್ದೆ, ಅವನು ಪೂರ ಓದ ಪೂರ ಬರೆಯಕನು ಬರೆದ್ರ ಬರೆಯೋದನ್ನು ನೋಡಕ್ ನಿಮ್ಮ ಮಾಧ್ಯಮದವ್ರಿಗೂ ಇದು ಇಲ್ಲ, ಮತ್ತು ಆ ಇವ್ರಿಗೂನು ಯಾರೋ ಯಾವನು ವಿಡಿಯೋ ಮಾಡಿಕೊಟ್ಟ ಬಿಟ್ಟನಲ್ಲ ಅವನಿಗೂ ಇದಿಲ್ಲ, ಏನೋ ತಾಳ್ಮೆ. ಅಷ್ಟು ದಡ್ಡನೇನಲ್ಲ ನಾನು. ನಾನೊಬ್ಬ ಡಿಗ್ರಿ ಮಾಧ್ಯಮ ಓದಿದ್ದೀನಿ, ಏನೇನು ಬರಿಬೇಕನ್ನೋದು ಕಾಮನ್ ಸೆನ್ಸ್ ನನಗೂ ಇದೆ. ಈಗ ಇಷ್ಟ ತನಕ ಓದಿದ್ನಲ್ಲ, ಏನು ತಪ್ಪು ತಪ್ಪು ಓದಿದ್ನ್ಯಾ? ಹನ್ನೆರಡನೇ ವರ್ಷ ಜಿಲ್ಲೆಯೊಳಗ ಆಗಸ್ಟ್ ಹದಿನೈದಂದು ಜನವರಿ ಇಪ್ಪತ್ತಾರು ಎಲ್ಲವನ್ನ ನಾನೇ ಓದು ಭಾಷಣ ಮಾಡ್ತೀನಿ. ನಿಮ್ಮಲ್ಲಿ ಯಾವ್ದಾದ್ರು ಊರೊಳಗ ಓದಿದ್ದೆ ಯಾವ್ದಾದ್ರು ತಪ್ಪು ಓದಿದ್ದೆ ಏನ್ರ ಇದೇನಾ ಉದಾಹರಣೆ? ಕ್ಷೇತ್ರ ಹೋಗಿ ಏನ್ರ ಬೇರೆ ಹೆಸರು ಹೇಳಿದ್ದೀನ? ಸುಮ್ಮ ನೋಡಿ, ನಾನು ಯಾರನ್ನು ದ್ವೇಷ ಮಾಡಕ್ಕಲ್ಲ. ನೀವು ವಾಸ್ತವ ಸತ್ಯ ನನ್ನ ಎಬಿಲಿಟಿ ನೋಡ್ಕೊಂಡು ಮಾತಾಡಿ. ಎರಡೂವರೆ ವರ್ಷದೊಳಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯನ್ನ ಯಾವ ರೀತಿ ನಿರ್ವಹಣೆ ಮಾಡಿದ್ದೀನಿ ಅನ್ನೋದನ್ನು ಕೇಳಿ. ಒಬ್ಬ ಸಾಹಿತಿ, ನಾನೊಬ್ಬರು ಮನೆ ಒಂದ್ ಮದುವೆಗೆ ಹೋಗಿದ್ದೆ. ನನ್ನ ನನ್ನ ನಾನು ನಾನು ದೊಡ್ಡವನಂತ ನಾನು ಹೇಳ್ಕೊಂಡು ಎಂದೂ ಹೇಳ್ಕೊಳಕ್ ಇಷ್ಟಪಟ್ಟಾಗಲ್ಲ ನಾನು. ಒಬ್ಬ ಸಾಹಿತಿ ಹೇಳಿದ್ರು, ಹೆಸರು ಹೇಳಂದ್ರೆ ಹೇಳ್ತೀನಿ ಅವ್ರದ್ದು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ವಹಣೆ ಮಾಡಿದ್ದು ಪ್ರಮುಖರೊಳಗ ಮೂವಾರು ಇಬ್ರು ಇದ್ರು, ಅದ್ರಾಗ ಮೂರನೇದವ್ ನೀನು ಅಂತಂತಂದ್ರು. ನಮ್ ಸಿ ಡಿ ಪಿ ಇಲ್ಲೇ ಅದನ, ಮುಂದೆ ಅದಾನ, ಏನ್ ತಪ್ಪು ಬರ್ತಿದ್ದೀನಪ್ಪ ನಾನು? ನಮ್ ಸಿ ಡಿ ಪಿ ಇಲ್ಲೇ ಅದಾನ, ನಮ್ಮ ಅಧಿಕಾರಿಗಳು ಇಲ್ಲೇ ಅದಾರ. ಏನ್ ಏನಂದ್ರೆ ತಂಗಡಿಗೆ ಇದು ಏನೂ ಸಿಗಾಗಲ್ಲ ಅಂತ ಅಸ ಅಸಹಾಯಕರಾಗಬೇಡಿ. ತಂಗಡಿಗೆ ವಾಸ್ತವ ಸತ್ಯ. ಇವತ್ತು ಇಷ್ಟೆಲ್ಲ ಪ್ರತಿಯೊಂದು ಹಳ್ಳಿಗೆ ಭೇಟಿ ಕೊಡಕತ್ತೀನಿ ಅಂದ್ರೆ ಜನರು ನನಗೆ ಪ್ರೀತಿ ವಿಶ್ವಾಸದಿಂದ ಯಾಕೆ ಬರಕತ್ತಾರ? ನನ್ನ ಮೇಲೆ ಪ್ರೀತಿ ಇದ್ದಕ್ಕೆ ಬರಕತ್ತಾರೋ, ನನ್ನ ಮೇಲೆ ಸಿಟ್ಟಿದ್ದಕ್ಕೆ ಬರಕತ್ತಾರ?
ಒಳ್ಳೆ ವ್ಯಕ್ತಿ ಅಂತ ಸಲ.
ನನಗೆ ನಾನು ಕೆಲಸ ಹೆಂಗ್ ಮಾಡ್ತೀನಿ ಅನ್ನೋದು ಈ ರಾಜ್ಯ ಈ ಕ್ಷೇತ್ರ ಜನರಿಗೆ ಅರಿವಿದೆ.
ಈ ಕ್ಷೇತ್ರ ಜನರಿಗೆ ವಾಸ್ತವ ಸತ್ಯ ಗೊತ್ತಿದೆ. ಹಿಂಗಾಗಿ ಜನರು ನನ್ನ ಹತ್ರ ಪ್ರೀತಿ ವಿಶ್ವಾಸದಿಂದ ಬರ್ತಾರೆ.
ಸರ್, ಅಲ್ಲ, ಕೆಲಸ ಕೆಲಸ ಮಾಡಿದ್ರೆ ಅದು ಪ್ರಶ್ನೆ ಸರ್. ಈಗ ಅಕ್ಷರ ಕನ್ನಡ ಸಂಸ್ಕೃತಿ ಇಲಾಖೆ ಅಕ್ಷರ ತಪ್ಪು ಬರ್ತದೆ ಅಂತ ಹೇಳ್ತಾರೆ.
ಹಾ ಸರ್, ಈಗ ಕನ್ನಡ ಸಂಸ್ಕೃತಿ ಇಲಾಖೆಯೊಳಗ ಅಧಿಕಾರಿ ಇಲ್ಲದ ನಾನೇನು ಅವನಿಗೇನು ಹೇಳಿಲ್ಲ. ಅಧಿಕಾರಿಗೆ ಬರೇ ಹೊತ್ನಾಗೂ ಇದ್ದ, ಬರೋ ಹೊತ್ನ್ಯಾಗ ಬರ್ಸೋ ಹೊತ್ನಾಗನ ಹೇಳಿದ. ನಾನು ಏನೋ ಬರೆಯಕತ್ತಿದ್ದೆ ಬೇರೆ, ಅವ್ರೆಲ್ಲರೂ ಸೇರಿ ಶುಭವಾಗ್ಲಿ ಅಂತ ಬರೀರಿ ಅಂತಂದ್ರು. ಶುಭವಾಗ್ಲಿ ಅಂತ ಬರೆದು ಮ್ಯಾಲೆ ಬದ್ ಒತ್ತು ಸ್ವಲ್ಪ ನಾನು ಇದು ಸತ್ಯ. ಈಗ ನಾನೇ ನಾನು ನಾನು ಒಂದೇ ಒಂದು ಕೇಳ್ತೀನಿ, ಈ ಈ ಗಲಿಬಿ ಅಫ್ಕೋರ್ಸ್ ಗಲಿಬಿಲಾಗಿರ್ಬೋದು, ಇಲ್ಲ ಟೆನ್ಷನ್ದಾಗ ಇರ್ಬೋದು, ಬೇರೆ ಏನಾರು ಇರ್ಬೋದು, ಅದಲ್ಲ ನಾನು ಹೇಳೋದು. ಆದ್ರೆ ಅಕ್ಷರ ಬರಲಾರ್ದಂತ ಪರಿಸ್ಥಿತಿ ಒಳಗೆ ತಂಗಡಿಗಿಲ್ಲ. ಯಾರೋ ಒಬ್ಬನ್ ಕೇಳಕತ್ತೇನ, ನಾನು ಉತ್ತರ ಕೊಡ್ಬೋದು ಈಗ ಬಹಳ ಚೆನ್ನಾಗಿ. ಯಾರ್ಯಾರು ಇಲಾಖೆ ಏನೇನ್ ಕೆಲಸ ಇರ್ತೈತೆ ಅದನ್ನ ಮಾಡೇ ಇದು ಮಾಡ್ತಾರಂತ ನಾನು ಅನ್ಬೋದು, ಅದನ್ನ ನಾನು ಅನ್ನಕ್ಕೆ ಇಷ್ಟಪಡಂಗಿಲ್ಲ. ಬಟ್ ನನಗೂ ಆ ಕಾಮನ್ ಸೆನ್ಸ್ ಇದೆ, ಅಷ್ಟು ದಡ್ಡನ ಅಲ್ಲ. ಇದು ಹನ್ನೆರಡನೇ ವರ್ಷ ರಾಜಕಾರಣ ಅಧಿಕಾರದಾಗ ಇರಕತ್ತಿ ನಾನು. ಈ ಕ್ಷೇತ್ರ ಜನರಿಗೆ ಗೊತ್ತಿಲ್ಲ ನಾನು ಕನ್ನಡ ತಂಗಡಿಗೆ ಎಷ್ಟು ಬರ್ತೈತೆ, ಇಂಗ್ಲಿಷ್ ಎಷ್ಟು ಬರ್ತೈತೆ ಅನ್ನೋದು ಈ ಕ್ಷೇತ್ರ ಜನರಿಗೆ ಗೊತ್ತಿಲ್ಲ, ಈ ರಾಜ್ಯದ ಜನರಿಗೆ ಗೊತ್ತಿಲ್ಲ. ನೋಡ್ರಿ, ನಾನು ಬಿ ಎಸ್ ಸಿ ಓದಿದ್ದೀನಿ, ನಾನು ನನಗೊಂದು ಕಾಮನ್ ಸೆನ್ಸ್ ಇದೆ.